ವೃಷಭಾವತಿ ನೀರು ನಮಗೆ ಬೇಕೇ ಬೇಕು ಎಂದ ಹಸಿರುವಳ್ಳಿ ಗ್ರಾಮಸ್ಥರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಹಸಿರುವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಸಿರುವಳ್ಳಿ ಗ್ರಾಮದ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು ಹಸಿರುವಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಅನಂತರಾಜು ಮೋಹನ್ ಕುಮಾರ್ ಮತ್ತು ಗಣ್ಯ ವ್ಯಕ್ತಿಗಳು ಸೇರಿ ಭೂಮಿ ಪೂಜೆ ಮಾಡಿದರು. ನಂತರ ಹಸಿರುವಳ್ಳಿ ಗ್ರಾಮಸ್ಥರು ಶಾಸಕರಿಗೆ ವೃಷಭಾವತಿ ನೀರು ನಮಗೆ ಬೇಕೇ ಬೇಕು, ನೀವು ಅತಿ ಶೀಘ್ರದಲ್ಲಿ ಕಾಮಗಾರಿಗಳು ಪೂರ್ತಿ ಮಾಡಿ ಅಪಪ್ರಚಾರ ಮಾಡುತ್ತಿರುವವರ ಬಗ್ಗೆ ನೀವು ತಲೆಕೆಡಿಸಿಕೊಳ್ಳಬೇಡಿ ಎಂದು ಶಾಸಕರಿಗೆ ಮನವಿ ಮಾಡಿಕೊಂಡರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಮೋಹನ್ ಕುಮಾರ್, 30 ವರ್ಷಗಳಿಂದ ಇಂತಹ ಶಾಸಕರು ನಮಗೆ ಸಿಕ್ಕಿರಲಿಲ್ಲ, ಇವತ್ತು ಸಿಕ್ಕಿರೋದು ನಮ್ಮ ಭಾಗ್ಯ. ಹಸಿರುವಳ್ಳಿ ಗ್ರಾಮಕ್ಕೆ ಶಾಸಕರು 6ನೇ ಬಾರಿ ಬರುತ್ತಿದ್ದಾರೆ. ಹಸಿರುವಳ್ಳಿ ಗ್ರಾಮವನ್ನು ಮಾದರಿ ಗ್ರಾಮ ಮಾಡುವ ನಿಟ್ಟಿನಲ್ಲಿ ಕಾಮಗಾರಿಗಳನ್ನು ಮಾಡುತ್ತಿದ್ದಾರೆ. ವೃಷಭಾವತಿ ವಿಚಾರದಲ್ಲಿ ಶಾಸಕರಿಗೆ ಕೆಟ್ಟ ಹೆಸರು ತರಲು ಕೆಲ ಕಿಡಿಗೇಡಿಗಳು ಹೊರಟಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ನೆಲಮಂಗಲ ಜನರು ಬುದ್ಧಿವಂತರು, ಅವರಿಗೆ ಗೊತ್ತಿದೆ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಎಂದು. ನಾವು ಶಾಸಕರ ಜೊತೆ ಸದಾಕಾಲ ಇರುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ನೆಲಮಂಗಲ ತಾಲೂಕು ಜನತೆಗಳು ಯಾವುದೇ ಕಾರಣಕ್ಕೂ ದಡ್ರಲ್ಲ. ಅವರೆಲ್ಲ ತುಂಬ ಅನುಭವಿಸ್ತಿದ್ದಾರೆ. ಪ್ರತ್ಯಕ್ಷವಾಗಿ ಕಂಡು ಪ್ರಾಮಾಣಿಕ ನೋಡೋ ಅನ್ನೋ ಒಂದು ಮಾತುಗಳೆಲ್ಲ ಕಲ್ತಿದ್ದಾರೆ. ಈಗಿನ ಶಾಸಕರು ಈ ಒಂದೇ 5 ವರ್ಷ ಮಾಡಿ ನೆಕ್ಸ್ಟ್ ಮನೆ ಕಡೆ ಹೋಗೋರಲ್ಲ, ಅವ್ರು ಮುಂದಿನ ರಾಜಕೀಯ ಮಾಡುವಂಥವ್ರು. ಅವ್ರು ಇದನ್ನ ಸಕ್ಸಸ್ ಮಾಡಿ ಜನಗಳು ಮೆಚ್ಚಿ ತಿರ್ಗಾ ಗೆಲ್ಲಬೇಕು ಅನ್ನೋ ಆಸೆ ಕಂಡಿರೋರು. ಅರ್ಥ ಆಯ್ತಾ? ಸೊ ಅದನ್ನ ಬಿಟ್ಬಿಟ್ಟು ಏನೋ ಮಾಡಿ ಜನಗಳು ಸೋಲಕ್ಕೆ ಅವರು ಇನ್ನ ಯುವಕರಿದ್ದಾರೆ, ಆ ಥರ ಯೋಚನೆ ಮಾಡೋಂಥ ಜನ ಅಲ್ಲ. ಸುಮ್ಮನೆ ಇವ್ರು ಯಾರ ಗಾಳಿ ಗುಂಡೊಡೆ ಕೆಲಸ, ಬೇರೆ ಕೆಲಸ ಇಲ್ಲ, ಬೇರೆ ನಮ್ಮ ಶಾಸಕರ ಮೇಲೆ ಏನು ಕಂಪ್ಲೇಂಟ್ ಮಾಡಕ್ ಆಗ್ತಾ ಇಲ್ಲ. ಅದನ್ನ ಬಿಟ್ಟು ಏನೋ ಭಾಷಣ ಮಾಡಿ ಯಾರೋ ನಾಲ್ಕಾರು ಜನ ಮಾಡ್ತಾರೆ ಅಷ್ಟೇ. ಬಟ್ ನಾಲ್ಕಾರು ಜನದೇ ನೆಲಮಂಗಲ, ಲಕ್ಷಾಂತರ 2 ಲಕ್ಷ ಜನದ ನೆಲಮಂಗಲನೇ, 2 ಲಕ್ಷ ಜನ ತೀರ್ಮಾನ ಅಂತಾರೆ.
ನೀವು ಕೂಡ
ಪ್ರತ್ಯಕ್ಷವಾಗಿ ಪ್ರಮಾಣಿಸಿ ನೋಡ್ಲೇಬೇಕು ಇದನ್ನ. MLA ಅವರು ಇದನ್ನ ಸೂಕ್ತವಾಗಿ ಅವ್ರು ಹೇಳ್ದಂಗೆ ನಡ್ಕೊಂಡು ಹೋದ್ರೆ ನೆಕ್ಸ್ಟ್ ಬಹು ಲೀಡಿಂಗ್ ಅವ್ರು ಕೆಲಸ ನೆಲಮಂಗಲ ತಾಲೂಕು. ಇಲ್ಲ ಅಂದ್ರೆ ಬಿಜೆಪಿ ಶಾಸಕರು ಇಷ್ಟು ಲೀಡಿರೋ 16,000 ಓಟಿಗೆ ಹೆಂಗ್ ಬಂದ್ರು? ಇವ್ರಿಗೆ ಅದಾದ ಅರಿವಿಲ್ವಾ? ಸುಮ್ಮನೆ ಇರುವ ಕೆಲಸ ಮಾಡೋರ್ಗು ಸುಮ್ಮನೆ ಯಾಕೆ ಈ ತರ ಅವರು ಜನಗಳು ಕನ್ಫ್ಯೂಸ್ ಮಾಡ್ತಾ ಇದಾರೆ? ಯಾಕಂತ ಏನು ಮಾತಾಡ್ತಾ ಇಲ್ಲ ಅಂತಾನ? ಇಲ್ಲ ಇವ್ರ ಮಾತೆಲ್ಲ ಜನಗಳು ನಂಬ್ತಾವ್ರೆ ಅಂತಾನ? ಬೇಡ, ಇವ್ರು ತುಂಬಾ ಫಾಸ್ಟ್ ಕೆಲಸ ಮಾಡ್ತಾರೆ, ದಡ್ಕೊಳ್ಳಿ. ಈಗ ಅವ್ರೇನೋ ಅನ್ಯಾಯ ಸರ್, ವೃಷಭಾವತಿಲಿ ಏನಾದ್ರು ಮಿಸ್ಟೇಕ್ ಆದ್ರೆ ಜನನೇ ಬುದ್ಧಿ ಕಲ್ಸಲ್ವಾ?
ಈಗ
ಹೌದಲ್ವ ಹೇಳಿ? ಆ ಅರಿವು ನಮ್ಮ MLA ಇಲ್ವಾ?
ಈಗ
ಅವರು ಫುಲ್ ಡೈರೆಕ್ಟ್ ವೃಷಭಾವತಿ ಹೆಂಗಿದೆ ಹಂಗೆ ಬಿಡ್ತಿಲ್ಲ, ಎರಡು ಹಂತದಲ್ಲಿ ಫಿಲ್ಟರ್ ಮಾಡಿ ಬಿಡ್ತೀವಿ ಅಂತ ಹೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಈಗ ನಮ್ಗಳು ಮನೆ ಪಿಟ್ಕೊಂಡಿದೆ ನೀರು ಎಲ್ಲಿ ಹೋಗ್ತಾ ಇದೆ? ಎಲ್ಲಿ ಹೋಗ್ತಾ ಇದೆ ಸರ್? ನೀವು ಹೇಳಿ ಸರ್.
ಕೆರೆಗೆ ಹೋಗು.
ಕೆರೆಗೆ ಪಿಟ್ಕೊಂಡು ಏನೋ ಸ್ಯಾನಿಟರಿ ಇದೆ, ಸ್ಯಾನಿಟರಿ ಇಲ್ಲ ಅಂದ್ರೆ
ಅಂತರ್ಜಲಕ್ಕೆ ಹೋಗ್ತದೆ.
ಹಂಗ ಅಂತರ್ಜಲ ಡೇಟಾ ಬಿಟ್ಬಿಡ್ತಾ ಇದೆಯಾ?
CC ರೋಡ್ದು ಮತ್ತೆ ಡ್ರೈನೇಜ್ದು ಇವತ್ತು ಉದ್ಘಾಟನೆ ಇತ್ತು. ಸುಮಾರು ಅದು 50 ಲಕ್ಷ ರೂಪಾಯಿ ಒಂದು ಎಸ್ಟಿಮೇಟ್ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಇವತ್ತು MLA ಸಾಹೇಬರು ಬಂದಿದ್ದರು. ಬಂದ್ಬಿಟ್ಟು ಆ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇಲ್ಲಿ ನೀರಿನ ಸಮಸ್ಯೆ ಅದೆಲ್ಲನೂ ನಮ್ಮ ಏನು ಊರಿನವರು ಇದ್ದಾರೆ ಅದು ಹೇಳಿದ್ರು. ಎತ್ತಿನೊಳಗೆ ಮುಖ್ಯವಾಗಿ ಇದು ವೃಷಭಾವತಿದು. ಆ ವೃಷಭಾವತಿದು ಇವರು ಏನ್ ಮಾಡ್ತಾ ಇದ್ದಾರೆ ನಮ್ಮ JDSನವರು ಮತ್ತೆ BJPನವರು, ನಮ್ಮ MLA ಅವ್ರ ಮೇಲೆ ಯಾವುದು ಅವ್ರ ಮೇಲೆ ಅಪಪ್ರಚಾರ ಮಾಡೋಕ್ಕೆ ಸುದ್ದಿ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಆ ವೃಷಭಾವತಿ ಒಂದು ಇಟ್ಕೊಂಡು ಅವರು ಎಲ್ಲ ಕಡೆನೂ ಸುಮ್ಮನೆ ಕೆಲಸ ಸ್ಟಾಪ್ ಮಾಡಿಸೋದು ಮತ್ತೆ ಅದು ನೀರು ಸರಿ ಇಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ. ಈಗ ನಾನು ಒಂದು ಉದಾಹರಣೆ ಹೇಳಕ್ ಬರ್ತೀನಿ. ಈಗ ನಮ್ಮೂರಲ್ಲಿ ಎಲ್ಲ ತಿಪ್ಪೆ ಗುಂಡಿಗಳು ಮತ್ತೆ ಊರ್ ಮೊದಲು ಸುತ್ತು ಕಸನು ಎಲ್ಲಿಗೆ ಹೋಗುತ್ತೆ? ಅದು ಹೋಗೋದೆ ಕೆರೆಗೆ. ಆ ಕೆರೆಗೆ ಹೋದಾಗ ಅದು ಆ ನೀರು ಮಲಿನ ಆಗಲ್ವಾ? ಹಂಗಾದ್ರೆ ಅದಕ್ಕಿನ್ನ ಒಳ್ಳೆ ನೀರು ಇದು ಬರ್ತಾ ಇರೋದಲ್ಲ. ಯಾಕಂದ್ರೆ ಎರಡು ಕಡೆ ಶುದ್ಧೀಕರಣ ಆಗಿ ಇಲ್ಲಿ ಬರ್ತಾ ಇದೆ. ಆ ನೀರಿಂದ ಯಾವುದೂ ತೊಂದರೆ ಇಲ್ಲ. ಇವ್ರು ಏನು ಕಿಡಿಗೇಡಿಗಳು ಮಾಡ್ತಾರೆ ಅದಕ್ಕೆಲ್ಲ ಜನಗಳು ಎತ್ತೆತ್ಕೊಂಡು ನೀರು ಬರಲೇಬೇಕು ಅಂತ ನಾವು ಹೋರಾಟ ಮಾಡ್ಬೇಕಾದ ಪರಿಸ್ಥಿತಿ ಬಂದ್ರು ನಾವು ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಬೀಳ್ತೀನಿ. ಮತ್ತೆ ನಮ್ಮ MLA ಅವರು ಸುಮಾರು ಇದು ನಮ್ಮ ಊರಿಗೆ, ನಮ್ಮ ಪಂಚಾಯತಿಗೆ ಇದೊಂದು 5ನೇ ಸಲ 6ನೇ ಸಲ ಬರ್ತಾ ಇರೋದು. ಸುಮಾರು ಇದುವರೆಗೂ ಅವರು ಈಗ ನಮ್ಮ ರೇಷನ್ ಡಿಪೋ ಎಲ್ಲ ಬೈರ್ನಾಕಲ್ಲಿ ಇತ್ತು, ಜನಗಳಿಗೆ ಅನಾನುಕೂಲ ಆಗಿತ್ತು, ಸರಿಯಾಗಿ ರೇಷನ್ ಸಿಗ್ತಾ ಇರಲಿಲ್ಲ. ಇವತ್ತು ನೋಡಿ, ನಮ್ಮ ಯಾರಾದ್ರೂ ಇಲ್ಲಿರೋರು ಯಾರಾದ್ರೂ ಒಬ್ಬ ಕಂಪ್ಲೇಂಟ್ ಹೇಳಿ, ರೇಷನ್ ಡಿಪೋ ತಗೊಂಬಂದು ಹಸಿರುಳ್ಳಿಯಲ್ಲೇ ಇದ್ದಿದ್ದು ಹಸಿರುಳ್ಳಿಗೆ ಹಾಕಿದೀವಿ, ಯಾರಿಗಾದ್ರೂ ತೊಂದರೆ ಇದೆಯಾ ಜನಗಳು ಹೇಳಿ ಕೇಳಿ ನೀವು. ಒಬ್ರು ಕೂಡ ತೊಂದರೆ ಇಲ್ಲ. ಮೊದಲು ಅದು 25 ರೂಪಾಯಿ 5 ಕೆಜಿ ಅಕ್ಕಿ ಕೊಡೋದು, 10 ಕೆಜಿ ಅವರಿಗೆ, 15 ಕೆಜಿ ಅವ್ರಿಗೆ 10 ಕೆಜಿ ಕೊಡೋದು, ಈ ತರ ಮಾಡಿ ಮೋಸ ಮಾಡ್ತಾ ಇದ್ರು. ಅದನ್ನು ತಗೊಂಬಂದು ಇಲ್ಲಿ ಹಾಕಿದೀವಿ. ಮತ್ತೆ ಅದೇ ರೀತಿ ನೋಡಿ, ಎರಡು ಬಿಲ್ಡಿಂಗ್ ನಿಮ್ಮ ಎದುರುಗಡೆ ಇದೆ. ಒಂದು ಆಲ್ ಇಂಡಿಯಾ ಮತ್ತೊಂದು ನಮ್ಮ ಕಲ್ಗಟ್ಟ ಸಹಕಾರ ಸಂಘದ್ದು. ಎರಡಕ್ಕೂ ಕೂಡ ಗ್ರಾಂಟ್ ಹಾಕೊಟ್ಟಿದ್ದಾರೆ. ಎರಡಕ್ಕೂ ಸುಮಾರು 16 ಲಕ್ಷ ರೂಪಾಯಿ, ಇದಕ್ಕೆ 8 ಲಕ್ಷ, ಅದಕ್ಕೆ 8 ಲಕ್ಷ ಹಾಕೊಟ್ಟಿದ್ದಾರೆ. ಯಾವ MLA ಈ ಕೆಲಸ ಮಾಡಿದ್ದಾರೆ? ಹಿಂದೆ ಇದ್ದಂತ MLA ಅವರು ಈ ಕೆಲಸ ಮಾಡಿದ್ರಾ? ತಾವು ಯೋಚನೆ ಮಾಡಿ. ಹಿಂದೆ ಇದ್ದ MLA ಅವ್ರನ್ನ 10 ವರ್ಷದಲ್ಲಿ ನಾವು ಒಂದ್ ದಿವಸ ಕೂಡ ನಾವು ಈ ದಾರಿಲಿ ನಾವು ನೋಡಿಲ್ಲ. ಆದ್ರಿಂದ ಅವರು ಅಪಪ್ರಚಾರಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮೂರಲ್ಲಿ ಇನ್ನೂ ಒಂದು ಉತ್ತಮವಾದ ಕೆಲಸ ಸಾಹೇಬ್ರು ಏನ್ ಮಾಡ್ಕೊಟ್ಟಿದ್ದಾರೆ ಅಂದ್ರೆ, ಒಂದು 25 ಮನೆ, 25ರಿಂದ 30 ಮನೆಗೆ 24 ಅವರ್ ಕರೆಂಟ್ ಮಾಡ್ಕೊಟ್ಟಿದ್ದಾರೆ. ಇದೇ ಫಸ್ಟ್, ಯಾರು ಮಾಡ್ಕೊಟ್ಟಿರಲಿಲ್ಲ. ಎಲ್ಲ ಕೇಳ್ತಾ ಇದ್ರು. ನಾವು ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಇಂಜಿನಿಯರ್ಗೆ ಹೇಳ್ಬಿಟ್ಟು ಮಾಡಿ, ನಾನು ಅವ್ರು ಫಾಲೋ ಅಪ್ ಮಾಡಿ ಈ ಕೆಲಸ ಎಲ್ಲ ಮಾಡ್ಕೊಟ್ಟಿದ್ದೀನಿ. ಮತ್ತೆ ಏನ್ ಬೈರ್ನಾಕಳ್ಳಿಯಿಂದ ಇದು ದೊಳ್ಳಲ್ಲಿಂದ ದ್ಯಾಮಣ್ಣವರೆಗೂ ರೋಡು ಯಾರು ಮಾಡ್ತಾರೆ, ಅದನ್ನು ಮಾಡ್ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಇವಾಗ ಸೊಂಡೆಗುಪ್ಪ ಡಬಲ್ ರೋಡು ಅದ್ಯಾರು ಮಾಡ್ತಾರೆ, ಅದು ಮಾಡಿದ್ದಾರೆ. ಮತ್ತೆ ತ್ಯಾಮಂಡ್ಲು ರೋಡು ಡಬಲ್ ರೋಡ್ ಆಗ್ತಾ ಇದೆ. ಇದನ್ನೆಲ್ಲ ನೋಡಿ ಸಹಿಸಕ್ಕಾಗದೆ ಈ ದುರುದ್ದೇಶದಿಂದ ಇದೆಲ್ಲ ಮಾಡ್ತಾ ಇದ್ದಾರೆ. ಆದ್ರಿಂದ ಇದು ನಮ್ಮ ಜನಗಳು, ನಮ್ಮ ರೈತರು ಮುಖ್ಯವಾಗಿ ಎಚ್ಚೆತ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ತಾವು ನಾನು ನೀರು ಹೋಗಿ ಕೆರೆಗಳೆಲ್ಲ ತುಂಬಿದಾರಲ್ಲ, ಅಲ್ಲಿ ಆ ಜನ ಉಪಯೋಗಿಸ್ತಾ ಇದಾರಲ್ಲ, ಅಲ್ಲಿ ಜನಗಳು ಯಾರಾದ್ರೂ ಬಂದು ಕಂಪ್ಲೇಂಟ್ ಮಾಡಿದಾರಾ?
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.